ಹಾಯ್ ಸ್ನೇಹಿತರೆ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಈ ಬ್ಯೂಟಿಫುಲ್ ಆದ ಲೆಹೆಂಗಾನ ಹೆಂಗೆ ಸ್ಟಿಚ್ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಕಟ್ಟಿಂಗ ಮತ್ತು ಸ್ಟಿಚಿಂಗ್ ಎರಡು ವಿಡಿಯೋ ಇದ್ರಾಗ ಅದಾವ, ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡ್ರಿ ಅಂತ ಹೇಳ್ತಾ, ಈ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಲ್ಲ ಇವಾಗ ಈ ವಿಡಿಯೋ ನೋಡ್ತಿರೋರೆಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ ಅಂತ ಹೇಳ್ತಾ, ಇವಾಗ ಮೊದಲು ಕಟ್ಟಿಂಗದ ಹೆಂಗೆ ಕಟ್ಟಿಂಗ್ ಮಾಡೋದಂತ ನೋಡೋಣ. ಇದೇನು ಸಾಡಿ ಅಲ್ಲ, ಈ ಥರ ಬಟ್ಟೆನೂ ಇವಾಗ ಸಿಗಾಕತ್ತೈತಿ ಹೊರಗಡೆ. ಸಪ್ರೇಟ್ ಮೀಟ್ರ್ ಎಷ್ಟು ಮೀಟ್ರ್ ಬೇಕಲ್ಲ ಅಷ್ಟು ಮೀಟ್ರ್ ತೊಗೋಬೋದು. ಇದು ಯಾವುದು ಉಲ್ಟಾ ಯಾವ್ದು ಸೀದಾ ಅಂಥೇಳಿ ನೋಡ್ಕೊಂಡು ನಾಲ್ಕು ಪದ್ರ ಮಡ್ಚ್ಕೊತೀನಿ. ಮಡ್ಚ್ಕೊಂಡು ನಮಗೆ ಲೆಹೆಂಗಾದು ಲೆಂತ್ ಏನೈತಲ್ಲ ಇಪ್ಪತ್ತು ಸೆಂಟಿಮೀಟ್ರ್ ಬೇಕು, ಅದನ್ನು ಕಟ್ ಮಾಡಿ ಉಳ್ಕಿದ್ದನ್ನು ಮೇಲ್ಗಡೆ ಬ್ಲೌಸ್ಗೆ ಅಂತ ಹೇಳಿ ತಗೋತೀನಿ. ಇಪ್ಪತ್ತು ಸೆಂಟಿಮೀಟ್ರನ್ನ ಕಟ್ ಮಾಡಿ ತೆಗಿತೀನಿ ಇದನ್ನು. ಮೂರರಿಂದ ಎರಡು ಎರಡರಿಂದ ಮೂರು ವರ್ಷದ ಮಗುಗಿದ ದಡಿ ಕೆಳಗಡೆ ಬರೋ ಥರ ನೋಡಿ ನೀರಿಗೆ ಮಾಡೋಕೋ ನೀರಿಗೆ ಮಾಡ್ಕೊಳ್ಳೋಕ್ಕೋಸ್ಕರ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಈ ಥರ ನೀರಿಗೆ ಮಾಡ್ಕೊಳ್ಳೋದು ನೋಡಿರಿ, ಹೆಂಗೆ ನೀರಿಗೆ ಮಾಡಿ ಪಾಪುವಿನ ಮಗುವಿನ ನಡೆದ ಸುತ್ತಾತೆ ಎಷ್ಟು ಬಂದಿರ್ತೈತಲ್ಲ ಅಷ್ಟ್ರ ತನಕ ಇದನ್ನು ನೀರಿಗೆ ಮಾಡಿಕೊಂಡು ಅಸ್ತರ್ ಹಚ್ಕೋಬೇಕು. ಇದ್ರ ಸೈಜಿಗೆ ಒಂದು ಎರಡು ಮೀಟರನ ಅಸ್ತರನ್ನು ಕಟ್ ಮಾಡಿ ಮಾಡಿ ಅದಕ್ಕೆ ಜೋಡಿಸ್ಕೋಬೇಕು ನೀರಿಗೆ ಮಾಡಿ. ಇವಾಗ ಮ್ಯಾಗಿನ ಪಾರ್ಟ್ ಮ್ಯಾಗಿನ ಟಾಪ್ದು ಕಟ್ ಮಾಡ್ಕೊಳ್ಳೋಣ. ಪಾಪುವಿನ ಎದೆ ಸುತ್ತಳತೆ ಇಪ್ಪತ್ತು ಸೆಂಟಿಮೀಟರ್ ಐತಲ್ಲ, ಅದನ್ನು ನಾಲ್ಕು ಭಾಗ ಮಾಡಿದ್ರೆ ಐದು ಸೆಂಟಿಮೀಟರ್ ಬರ್ತೈತಿ. ಮತ್ತು ಹೊಲಿಗೆಗೆ ಬೇಕಲ್ಲ ಎರಡು ಇಂಚ, ಅದು ಎಕ್ಸ್ಟ್ರಾ ತೊಗೊಂಡೇನಿ. ಇಲ್ಲಿ ಪೂರ್ತಿ ಟೋಟಲ್ ಆಗಿ ಏಳು ಇಂಚು ನಾನು ಏಳು ಇಂಚಿಗೆ ಮಡ್ಚ್ಕೊಂಡೇನಿ. ಇವಾಗ ಪಾಪುವಿನ ಟಾಪ್ದ ಲೆಂತ್ ತೊಗೊಳತೀನಿ. ಟಾಪದ ಲೆಂತ ಒಂಬತ್ತು ಇಂಚ್ ಬೇಕು ನನಗೆ. ಅದು ಮೇಲ್ಗಡೆ ಸ್ಟಿಚಿ ಸ್ಟಿಚಿಂಗ್ ಅರ್ಧ ಇಂಚ ಮತ್ತು ಕೆಳಗಡೆ ಸ್ಟಿಚಿಂಗ್ ಅರ್ಧ ಇಂಚಲ್ಲ, ಒಂಬತ್ತು ಇಂಚಿಗೆ ಬೇಕು. ಮೇಲ್ಗಡೆ ಕೆಳಗಡೆ ಬಿಟ್ಟು ಹತ್ತು ಇಂಚಿಗೆ ನಾ ಒಂದು ಮಾರ್ಕ್ ಮಾಡ್ಕೊಂಡೇನಿ. ನಾ ಕೆಳಗಡೆನೂ ಫೋಲ್ಡ್ ಮಾಡೋದ್ರಿಂದ ಅರ್ಧ ಇಂಚ್ ತೊಗೊಂಡೇನಿ, ಮೇಲ್ಗಡೆ ಸ್ಟಿಚಿಂಗ್ಗೂ ಬೇಕು ಅರ್ಧ ಇಂಚ. ಮತ್ತು ಇಲ್ಲಿ ಇವಾಗ ನೆಕ್ದು ಇದು ಮಾಡೋಣ. ನೆಕ್ದು ಭುಜ ಪಾ ಮಗುವಿನ ಭುಜದ ಅಳತೆ ಒಂಬತ್ತು ಇಂಚ್ ಬಂದೈತಿ, ಅದ್ರೊಳಗೆ ಅರ್ಧ ಮಾಡಬೇಕಿಲ್ಲಿ. ಒಂಬತ್ತು ಇಂಚೊಳಗೆ ಈ ಥರ ಅರ್ಧ ಮಾಡಿ ನಾಲ್ಕೂವರೆ ಬರ್ತೈತಲ್ಲ, ಅದನ್ನು ಪೂರ್ತಿ ಇಲ್ಲಿ ಶೋಲ್ಡ್ರ್ ಎಲ್ಲ ಇಟ್ಕೊಳ್ಬೇಕು. ಇಲ್ಲಿ ನಾಲ್ಕೂವರೆಗೆ ಶೋಲ್ಡ್ರ್ ಇಟ್ಕೊತೀನಿ. ಇದು ಶೋಲ್ಡ್ರ್ ನಾಲ್ಕೂವರೆಗೆ ಇಟ್ಕೊಂಡ ಇದನ್ನು ಕೂಡ ಆರ್ಮೋಲನ್ನು ಕೂಡ ನಾಲ್ಕೂವರೆ, ಅಲ್ಲಿ ಏನು ಮೇಲ್ಗಡೆ ಏನು ಇಟ್ಕೊಂಡಿರ್ತೀವಲ್ಲ ಅದನ್ನೇ ಇಲ್ಲಿ ಇಟ್ಕೋಬೇಕು.
ಆರ್ಮೋಲ್ಕ ಇಲ್ಲಿ ಎರಡು ಇಂಚ್ ಮಾತ್ರ ನಾನು ಇದು ಶೋಲ್ಡರ್ದು ಇದಕ್ಕೆ ಜಾಯಿಂಟ್ ಪ ಬರ್ತೈತಲ್ಲ ಅಲ್ಲಿ ನಾನು ಎರಡು ಇಂಚ್ ಅಷ್ಟೇ ಇಟ್ಕೋತೀನಿ. ಉಳ್ದಿದ್ದು ಎರಡೂವರೆ ನೆಕ್ಕಿಗೆ ನಾಲ್ಕೂವರೆ ತೊಗೊಂಡಿರ್ತೀವಲ್ಲ, ಎರಡು ಇಂಚ್ ಅದು ಶೋಲ್ಡರ್ಗೆ ಮತ್ತು ನೆಕ್ಕಿಗೆ ಎರಡೂವರೆ ಇಂಚ. ಅಲ್ಲಿಂದ ನಿಮ್ಗೆ ಎಷ್ಟು ನೆಕ್ದ ಉದ್ದ ಎಷ್ಟು ಬೇಕಲ್ಲ ಅಷ್ಟು ತೊಗೋಬೋದು. ನಾನು ಇಲ್ಲಿ ಹಿಂದ್ಗಡೆ ಮುಂದ್ಗಡೆ ಇದ್ದನ್ನು ಮಾಪ್ ಮಾಡ್ಕೊ ತೊಗೊಂಡಿದ್ದೀನಿ. ಮುಂದ್ಗಡೆ ನಮ್ಗೆ ಮೂರು ಮೂರು ಇಂಚ್ ಬೇಕು, ಹಿಂದ್ಗಡೆ ಎರಡು ಇಂಚ್ ತೊಗೋತೀನಿ. ಮೂರು ಇಂಚಿಗೆ ಒಂದು ಬಾಕ್ಸ್ ಮಾಡಿ ಅದನ್ನು ಕಟ್ ಮಾ ಮಾರ್ಕ್ ಮಾಡ್ಕೊತೀನಿ ನೋಡ್ರಿ ಇಲ್ಲಿ ಮೂರು ಇಂಚಿಗೆ. ಇದು ರೌಂಡ ಮಾಡ್ಕೋಬೋದು, ಯಾವ್ದು ನಿಮಗೆ ಬೇಕಲ್ಲ ಅದನ್ನು ಮಾಡ್ಕೊಳ್ಬೋದು ಡಿಸೈನ. ಇಲ್ಲಿ ನಾನಿಲ್ಲಿ ಹತ್ತು ಇಂಚಿಗೆ ಒಂದು ಮಾರ್ಕ್ ಮಾಡಿದ್ನಲ್ಲ, ಅದನ್ನು ಈ ಥರ ಲೈನ್ ಹೊಡೆದು ಆರ್ಮೋಲ್ ರೌಂಡಿಂಗ್ನ ಈ ಥರ ಸಿಂಪಲಾಗಿ ಈ ಥರ ರೌಂಡ್ ಮಾಡಿಬಿಡ್ತೀನಿ. ನೆಕ್ ಮಾರ್ಕ್ ಈಗ ಮಾಡೋದಿಲ್ಲ ನಾನು, ಎರಡು ಪಾರ್ಟ್ ಅದಾವಲ್ಲ ಹಿಂದಿನ ಮುಂದಿಂದ, ಅದನ್ನ ತೆಗೆದ ನಂತರ ಸಪ್ರೇಟಾಗಿ ಯಾವ ಥರ ಬೇಕಲ್ಲ ಅದನ್ನ ಕಟ್ ಮಾರ್ಕ್ ಮಾಡ್ಕೊಳ್ಳೋಣ ಅಂತ. ಇವಾಗ ಇದನ್ನು ಕಟ್ಟಿ ಕಟ್ ಮಾಡೋಣ. ಇಲ್ಲಿ ಹಿಂದ್ಗಡೆ ಪಾರ್ಟ ಮುಂದ್ಗಡೆ ಪಾರ್ಟ್. ಈಗ ಹಿಂದ್ಗಡೆ ಪಾರ್ಟ್ನ ನಾನು ತೆಗೆದಿಡ್ತೇನೆ, ಮುಂದ್ಗಡೆ ಪಾರ್ಟ್ನ ನಾನಿಲ್ಲಿ ರೌಂಡ್ ಶೇಪ್ ಮಾಡ್ಬೇಕನ್ನಿ ಬೇಡ ಅಂಥೇಳಿ ಮತ್ತು ಈ ಥರ ಆ ಕಮಲದ ಇದು ಬರುತ್ತಲ್ಲ ಹೂವಿಂದ ಆ ಥರ ಮಾಡಿ ಇದನ್ನು ಕಟ್ ಮಾಡಿ ತೆಗಿತೀನಿ. ಹಿಂದ್ಗಡೆ ರೌಂಡ್ ಸಿಂಪಲ್ ರೌಂಡ್ ಇಡ್ತೀನಿ. ಮತ್ತು ಅಲ್ಲಿ ಹುಕ್ ಇದನ್ನು ಹಚ್ಚಬೇಕಲ್ಲ, ಹುಕ್ ಅಥವಾ ಬಟನ್ ಏನೋ ಹಚ್ಬೋದು ನೀವು, ಅದನ್ನ ಹಚ್ಚಬೇಕಲ್ಲ, ಅದರ ಸಲುವಾಗಿ ರೌಂಡನ್ನು ಬೇಕಲ್ಲಿ ಇಡಬೇಕಾಗ್ತೈತಿ ರೌಂಡನ್ನು. ಇಷ್ಟಾದಮೇಲೆ ಇದನ್ನು ಹಿಂದಿನ ಪಾರ್ಟ್ ಮಾರ್ಕ್ ಮಾಡ್ಕೋತೀನಿ. ಅದನ್ನು ಮಾರ್ಕ್ ಮಾಡ್ಕೊಂಡಿರಲಿಲ್ಲ, ಅದು ಮೂಡಿರ್ತೈತಿ, ಸ್ವಲ್ಪ ಮೂಡಿತ್ತು ನೋಡಿರಿ. ಅದ್ರ ಮ್ಯಾಗ ಸ್ವಲ್ಪ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಮಾರ್ಕ್ ಮಾಡ್ಕೊನು. ನನಗೆ ಎರಡು ಇಂಚ್ ಅಷ್ಟೇ ಬೇಕಿಲ್ಲಿ, ನಾನು ಹಿಂದೆ ಡೀಪ್ ತೆಗಿತಾ ಇಲ್ಲ, ಮು ಎರಡು ಇಂಚಿಗೆ ಅಷ್ಟೇ ಸಾಕು. ಇದನ್ನು ಈ ಥರ ಸಿಂಪಲಾಗಿ ರೌಂಡ್ ಶೇಪಿಗೆ ಕಟ್ ಮಾಡ್ಕೊತೀನಿ. ಇಲ್ಲಿ ನೀವು ಸರಕ್ ಏನದು ಜಿಪ್ ಕೂಡ ಹಚ್ಕೋಬೋದು, ಹುಕ್ ಕೂಡ ಹಚ್ಕೋಬೋದು. ನಾ ಇಲ್ಲಿ ಒಂದು ಎರಡು ಹುಕ್ ಅಷ್ಟು ಹತ್ತವ. ಅಂದ್ರೆ ಇಲ್ಲಿ ಪಾಪ ತಲೆ ಹೋಗಬೇಕಲ್ಲ, ಹಾಕುವಾಗ ತಲೆ ಅಂತೂ ಹೋಗಬೇಕಲ್ಲ. ನಾನು ಡೀಪ್ ತೆಗ್ದಿಲ್ಲ, ಮುಂದಿನ ಕೊಳ್ಳಾಗಲಿ ಹಿಂದಿನ ಕೊಳ್ಳಾಗಲಿ ಡೀಪ್ ತೆಗ್ದಿಲ್ಲ ನಾನು. ಅಲ್ಲಿ ಸ್ವಲ್ಪ ಕಟ್ ಮಾಡಲಿಕ್ಕೆ ಬೇಕಾಕತ್ತಿ, ಅದಕ್ಕೆ ಕಟ್ ಮಾಡೀನಿ. ಇಲ್ಲಾಂದ್ರೆ ತಲೆ ಹೋಗಂಗಿಲ್ಲ, ಹಾಕೊಳ್ಳುವಾಗ ತ್ರಾಸಾಗ್ತೈತಿ. ಇದನ್ನೀಗ ಮೀನು ಬಟ್ಟೆಲಿ ಕಟ್ ಮಾಡ್ಕೊತೀನಿ. ಬಾರ್ಡ್ರ್ ಏನು ತೊಗೊಳಂಗಿಲ್ಲ ಇದಕ್ಕೆ. ಇಲ್ಲಿ ತೋಳಿಗೆ ನಾನು ಅದು ಪ್ಲೇಟಿಂಗ್ ಮಾಡಿ ತೋಳಿಗೆ ಹಚ್ತೀನಿ, ನಾ ಹಚ್ಚಿದಾಗ ತೋರಿಸ್ತೀನಿ. ಅದ್ರ ಸಲುವಾಗಿ ಇಲ್ಲಿ ಕೆಳಗಡೆ ಲೆಹೆಂಗಾಕ್ಕೂ ಕೆಳಗಡೆ ಪಟ್ಟಿ ಹಚ್ತೀವಲ್ವ ನಡದ ಹತ್ರ, ಅದ್ರ ಸಲುವಾಗಿ ನಾನು ಟಾಪದ್ದು ಕಟ್ ಮಾಡುವಾಗ ಬಾರ್ಡ್ರ್ ತೊಗೊಂಡಿಲ್ಲ. ಬಾ ಈಗ ಮೇಲ್ಗಡೆ ಲೆಹೆಂಗಾಕ್ಕೆ ನಾವು ಪಟ್ಟಿ ಹಚ್ಚಲಿಲ್ಲ ಅಂದರೆ ಅದ್ರದ್ದು ಬಾರ್ಡ್ರ್ ಸೇಪ್ ಬಾರ್ಡ್ರ್ ಥರದ್ದು ಪಟ್ಟಿ ಹಚ್ಚಲಿಲ್ಲ ಅಂದ್ರೆ ಅದು ಟಾಪಿಗೆ ನಾವು ಅದನ್ನ ಇಟ್ಕೋಬೇಕಾಕತಿ. ಇವಾಗ ನಾನು ಹೇಳಿದ್ನಲ್ಲ ಆಗಲೇ ನೀರಿಗೆ ಮಾಡ್ಕೊತೀನಿ ಅಂತ ಹೇಳಿ ನೀರಿಗೆ ಮಾಡಿಕೊಂಡು ಈ ಪಟ್ಟಿ ನೋಡಿರಿ ಇಲ್ಲಿ ತೋರಿಸಿದ್ನಲ್ಲ ನಾನು, ಅದ್ರ ಸ ಇದ್ರ ಸಲುವಾಗಿನ ಅಲ್ಲಿ ಟಾಪಿಗೆ ಈ ಥರದ ಪಟ್ಟಿ ತೊಗೊಲಿಲ್ಲ, ಎರಡು ಅನ್ನ ಆಡ್ ಅನಿಸ್ತೈತೆ ನಾನು. ಈಗ ಇದನ್ನು ಈ ಥರ ಹಚ್ಚಿ ಈ ಥರ ಮಡ್ಚ್ಕೊತೀನಿ, ಮಡ್ಚಿ ಮತ್ತೊಂದು ಹೊಲಿಗೆ ಹಾಕ್ಕೊತೀನಿ. ಹಾಕಿದ ನಂತರ ತೋರಿಸ್ತೀನಿ ಇದನ್ನು. ಈ ಥರ ಇದನ್ನು ಹಚ್ಚುವಾಗ ನೀರಿಗೆ ನೋಡಿ ಸೀದಾ ಮಾಡ್ಕೊಂಡು ಮಾಡ್ಕೊಂಡು ಹಚ್ಚಬೇಕು, ಇಲ್ಲ ಅದು ಸರಿ ಕುಂದ್ರಂಗಿಲ್ಲ. ಹಿಂದ್ಗಡೆ ಅಸ್ತರ ಬಟ್ಟೆನೂ ನೀಟಾಗಿ ಹಿಡದನ ಹೊಲಿಗೆ ಹಾಕಬೇಕಾಕತಿ ಇದನ್ನು. ಈಗ ಇದನ್ನು ಎರಡೂ ಜೋಡಿಸ್ಬೋ ಜೋಡಿಸ್ಕೊತಾ ಇದ್ದೀನಿ. ಅಸ್ತರ ಬಟ್ಟೆ ಮತ್ತು ಅದು ಮೇನ್ ಬಟ್ಟೆ ಕೂಡ ಎರಡೂ ಹಿಡಿದು ಸಪ್ರೇಟಾಗಿಯೂ ಮಾಡ್ಕೊಳ್ಬೋದು. ನಾನಿಲ್ಲಿ ಎರಡೂ ಹಿಡಿದು ಹೊಲಿಗೆ ಹಾಕ್ಕೊತೀನಿ. ಇದಿಷ್ಟಾದಮೇಲೆ ಟಾಪ್ದು ನೋಡೋಣ. ಟಾಪ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿನಲ್ಲ, ಅದನ್ನು ಈ ಥರ ಮುಂದ್ಗಡೆದ್ದ ಮತ್ತು ಹಿಂದ್ಗಡೆದ್ದ ಜೋಡಿಸ್ಕೊತೀನಿ. ಎಲ್ಲ ಕಡೆ ಹೊಲಿಗೆ ಹಾಕ್ಕೊತೀನಿ ಪೈಲ. ಇವನ್ನೆಲ್ಲ ಹೊಲಿಗೆ ಹಾಕಿ ಇಲ್ಲಿ ನೆಕ್ಕಿಗೆ ಮಾತ್ರ ನಾನು ಪೈಪಿಂಗ್ ಮಾಡ್ತೀನಿ. ಯಾವುದಂದ್ರೆ ಚಾಕ್ಲೇಟ್ ಕಲರ್, ಅದು ಬಾರ್ಡ್ರ್ ಒಳಗೆ ಬಂದೈತಲ್ಲ ಅದನ್ನು ಇಲ್ಲಿ ನೆಕ್ಕಿಗೆ ಚಾಕ್ಲೇಟ್ ಕಲರ್ದ ಅರ್ಬಿಯಿಂದ ಪೈಪಿಂಗ್ ಮಾಡ್ತೀನಿ. ಇಲ್ಲಿ ಕೂಡ ಅದನ್ನು ಸ್ಟಿಚ್ ಮಾಡ್ತೀನಿ, ಮಾಡಿ ನಿಮಗೆ ತೋರಿಸ್ತೀನಿ ಇದನ್ನು. ಎರಡನ್ನೂ ಸ್ಟಿಚ್ ಆಗಿ ಜೋಡಿಸ್ಕೊಂಡೆ ನೋಡ್ರಿ ಇಲ್ಲಿ. ಇದು ಸಪ್ರೇಟಾಗಿ ಬಟ್ಟೆ ತೊಗೊಂಡು ಈ ಥರ ಪೈಪಿಂಗ್ ಮಾಡೀನಿ, ಮತ್ತು ಅದು ಡಬಲ್ ಹೊಲಿಗೆ ಹಾಕಿಬಿಟ್ಟೇನೆ ಅದಕ್ಕೆ. ಮತ್ತು ಇಲ್ಲಿ ಸಪ್ರೇಟಾಗಿ ಬಟ್ಟೆನ ಕಟ್ ಮಾಡಿ ಅದಕ್ಕೆ ಹಚ್ಕೊಂಡೇನಿ. ಅಲ್ಲೊಂದು ಹುಕ್ ಹಚ್ಚಿದ್ರೆ ಆಯಿತು. ಮತ್ತು ಇದು ಇವತ್ತನ್ನು ಜೋಡಿಸಿದ್ದೀನಿ ಈ ಥರ. ನಾ ಇದನ್ನು ನಾನು ಇಲ್ಲಿ ನೆಕ್ಕಿಗೆ ಪೈಪಿಂಗ್ ಮಾಡೀನಲ್ಲ, ಅದೇ ಥರ ಇಲ್ಲೂ ಪೈಪಿಂಗ್ ಮಾಡ್ಕೋಬೋದು. ಇಲ್ಲಿ ನಾ ಪೈಪಿಂಗ್ ಮಾಡಾಕತ್ತಿಲ್ಲ, ಹಿಂಗೆ ಮಡಚಿ ಹೊಲಿತೀನಿ. ಯಾಕಂದ್ರೆ ನಾನು ನೀರ್ಗಿ ಮಾಡಿ ಹಚ್ತೀನಿ ಅಂತ ಹೇಳಿದ್ನಲ್ಲ, ಅದು ಇದು ಪೈಪಿಂಗ್ ಮಾಡಿದ್ದೇನು ಕಾಣಂಗಿಲ್ಲ. ಮಾ ಹಚ್ಚಿದ್ರು ಒಂದೇ ಆಗ್ತೈತಿ, ಹಚ್ಚಲಿಲ್ಲ ಅಂದರೂ ಒಂದೇ ಆಗ್ತೈತಿ. ನಾನು ಅಲ್ಲಿ ಹಚ್ತಾ ಇಲ್ಲ. ಮತ್ತು ಇಲ್ಲಿ ಕೆಳಗಡೆನೂ ನಾನು ಬಾರ್ಡ್ರ್ ತೊಗೊಂಡಿಲ್ಲ. ಇದನ್ನು ಈ ಥರ ಮಡಚಿ ಹಚ್ಕೋಬೋದು ಮತ್ತು ಈ ಥರ ಪೈಪಿಂಗ್ನು ಮಾಡ್ಕೊಳ್ಬೋದು. ನಾನು ಪೈಪಿಂಗ್ ಮಾಡತ್ತಿಲ್ಲ ಅಲ್ಲಿ, ಮತ್ತು ಬೇರೆ ಇದು ಅನಿಸುತ್ತೆ ಹೇಳಿ ಇಲ್ಲಿ ಈ ಥರ ಮಡಚಿದ್ದೀನಿ. ಎರಡು ಹೊಲಿಗೆ, ಎರಡು ಪದರ ಹೊಲಿಗೆನೂ ಕೂಡ ಹಾಕಿದ್ದೀನಿ. ಇಲ್ಲೂ ಮಡಚಿ ಹೊಲ್ದೀನಿ, ಎರಡು ಪದರ ಹೊಲಿಗೆನೂ ಹಾಕೇನಿ.
ಇದಕ್ಕೀಗ ನೀರಿಗೆ ಹಚ್ತೀನಿ ಅಂತ ಹೇಳಿದ್ನಲ್ಲ, ಅದನ್ನು ಬಾರ್ಡ್ರು ಉಳಿದಿತ್ತಲ್ಲ, ಅದು ಸ್ವಲ್ಪ ಜಾಸ್ತಿ ಬಟ್ಟೆ ಬಿಟ್ಟು ಕಟ್ ಮಾಡಿಕೊಂಡು ಅದನ್ನು ಡಬಲ್ ಹೊಲಿಗೆ ಡಬಲ್ ಹಿಂಗೆ ಮಡಚಿ ಹೊಲಿಗೆ ಹಾಕಿ ಅದನ್ನು ತಿರುಗಿಸ್ಕೊಂಡೀನಿ. ಇವಾಗ ಕಶಿ ಹೆಂಗೆ ಮಾಡ್ತಾರಲ್ಲ, ಬ್ಲೌಸ್ದು ಕಶಿ ಹಿಂದೆ ಕಟ್ಟ ಕಸಿ ಮಾಡ್ತಾರಲ್ಲ, ಆ ಥರ ಹೊಲ ತಿರುಗಿಸ್ಕೊಂಡಿದ್ದೀನಿ. ತಿರುಗಿಸ್ಕೊಂಡು ಇದು ಇದನ್ನು ನೀರಿಗೆ ಮಾಡಿ ಇಲ್ಲಿ ಸ್ಲೀವ್ಸಿಗೆ ಹಚ್ಚಕ್ಕಂಥೇಳಿ. ಇದಕ್ಕಿಂತಲ ನೀವು ಸಣ್ಣದನ್ನು ಮಾಡಿ ಹಚ್ಕೋಬೋದು. ನಾ ಇಲ್ಲಿ ಬಾರ್ಡ್ರ್ ಎಷ್ಟೈತಲ್ಲ ಅಷ್ಟನ್ನು ತೊಗೊಂಡೇನಿ. ಸುಮ್ಮನೆ ಬಾರ್ಡ್ರ್ ಕಟ್ ಮಾಡಿ ವೇಸ್ಟ್ ಮಾಡೋದು ಬೇಡ ಅಂತೇಳಿ. ಅದು ದೊಡ್ಡದಾಗಿದ್ರೂ ಚಂದ ಕಾಣಿಸ್ತೈತಿ. ಪಾಪುವಿನ ಹಿಂತಲ್ಲಿ ತೋಳ ಹತ್ರ ಅಗಲ ಕಾಣಿಸ್ತೈತಿ, ಪಾಪುಗೆ ಚಂದ ನೀಟ್ ಕುಂದಿರ್ತೈತೆ ಅದ ಬ್ಲೌಸ. ಸಣ್ಣ ಆದ್ರೆ ಚಲೋ ಕಾಣಿಸ್ತೈತಿ ಅದು, ಆದ್ರೆ ಇದು ಅದಕ್ಕಿಂತ ಇದು ಚೆನ್ನಾಗಿ ಕಾಣಿಸ್ತೈತಿ. ಇವಾಗ ಅದನ್ನು ನೀರಿಗೆ ಮಾಡ್ಕೊಂಡಿದ್ದಾಯಿತು. ಭಾಳ ದಿಪ್ಪ ಸಣ್ಣ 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 ನೀರಿಗೆನೂ ಮಾಡ್ಕೊಳ್ಳೋಂಗಿಲ್ಲ, ಯಾಕಂದ್ರೆ ಅದು ಹೆವಿ ವಜನ್ ಆಗ್ತೈತಿ. ಅಲ್ಲೊಂದು ಇಲ್ಲೊಂದು ನೀರಿಗೆ ಮಾಡ್ಕೊಂಡ್ರೆ ಸಾಕು. ಅದನ್ನ ಇಲ್ಲಿ ನಾವೇನು ಹೊಲಿಗೆ ಹಾಕಿರ್ತೀವಲ್ಲ ಇದ್ರದ್ದು ಮಡ್ಚಿ ಹೊಲಿಗೆ ಹಾಕ್ಕೊಂಡೇನಲ್ಲ, ಅಲ್ಲಿ ಇಟ್ಟು ಹೊಲಿಗೆ ಹಾಕೋತೀನಿ. ಇದನ್ನು ಅಲ್ಲೇ ಹೊಲಿಗೆ ಬರ್ಬೇಕದ. ಅದು ಈ ಕಡೆ ಆ ಕಡೆ ಸ್ಲೀವ್ಸ್ ದಾಟಿನೂ ಬರ್ಬೇಕಿದು ನೀರಿಗೆ. ಮತ್ತು ಇಲ್ಲಿ ನೆಕ್ ಹತ್ತಿರ ಭಾಳ ಜಾಸ್ತಿ ಬಿಡಬಾರ್ದು, ಅದು ಗೋಣ್ ಹತ್ರ ಬರ್ತೈತಿ, ಚಲೋ ಕಾಣಿಸಂಗಿಲ್ಲ. ಆ ಕಡೆ ಇನ್ನೂ ಆ ಕಡೆ ಸೈಡ್ ಬಿಟ್ಟರೆ ಚಂದ ಕಾಣಿಸ್ತೈತಿ. ನೀರಿಗೆ ಮಾಡಿ ಉಳ್ದೈತಲ್ಲ ಅದನ್ನು ಬಟ್ಟೆ ನಾನಿಲ್ಲಿ ಈ ಥರ ತೊಗೊಂಡೇನಿ. ಎರಡು ಪದರ ಅಂದ್ರೆ ಜಾಸ್ತಿ ಅಡಾಗ್ಲಿ ಇದ್ದಿರಲಿಲ್ಲ, ಅದನ್ನು ನಾನು ಎರಡು ಜೋಡಿಸ್ಕೊತೀನಿ ಇಲ್ಲಿ. ಅವನೇನು ಸ್ಟಿಚ್ ಮಾಡ್ಕೋದೇನು ಬೇಡ, ಹಂಗೆ ಇಟ್ಟರು ನಡಿತೈತಿ. ಬಟರ್ಫ್ಲೈದು ಹಿಂಗೆ ರೆಕ್ಕೆ ಇರ್ತಾವಲ್ಲ ಆ ಥರ ಇಲ್ಲಿ ಈ ಥರ ಹಿಡಿದು ಅವು ಕ್ಲೋಸ್ ಮಾಡ್ಕೋಬೇಕು. ಆ ಕಡೆ ಸೈಡ್ ಈ ಕಡೆ ಸೈಡ್ ಓಪನ್ ಇತ್ತು, ಕಟ್ ಮಾಡಿದ್ನಲ್ಲ ಅವನ್ನ ಹೊಲ್ಕೊಂಡೀನಿ. ಮತ್ತು ಈ ಥರ ಒಂದು ಸಣ್ಣದ ಕಸಿ ಥರ ಮಾಡಿ ಅವನ್ನ ಲಾಕ್ ಮಾಡ್ತೀನಿ ಇದ್ರಾಗ. ಇದನ್ನು ಹಿಂದ್ಗಡೆ ಹಚ್ಕೋ ಹಚ್ಕೊತೀನಿ. ನಿಮ್ಗೆ ಬೇಕಾದರೆ ಮುಂದ್ಗಡೆನೂ ಹಚ್ಕೋಬೋದು, ಹಿಂದ್ಗಡೆ ಹಚ್ಚಿದ್ರೆ ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ಬೋದು ಈ ಥರ. ಇದಕ್ಕೆ ನೀವು ಕೆಳಗಡೆ ಕಸಿ ಥರನೂ ಮಾಡ್ಬೋದು, ಅದನ್ನು ನಾನೇನು ಇಲ್ಲಿ ಮಾಡ್ತಿಲ್ಲ. ಈ ಥರ ಕಸಿ ಅಂದ್ರೆ ಇದ್ರ ಇದ ಥರ ಬಟ್ಟೆನ ಇದನ್ನು ಹಿಂಗೆ ಮಡಚಿ ಹಿಂಗೆ ಮಡಚಿ ಒಂದು ಹೊಲಿಗೆ ಹಾಕಿದ್ದು ಹಾಕಿ ಆ ಕಡೆ ಈ ಕಡೆ ಸೈಡ್ ಉಳಿದಿತ್ತಲ್ಲ ಅದನ್ನು ಹೊಲಿಗೆ ಹಾಕ್ಕೋಬೇಕು. ಇಲ್ಲ ಅದು ಎಳೆ ಬಿಚ್ಕೊತಾವ. ಈ ಥರ ಇಟ್ಕೊಂಡು ಹಾಕೋಬೋದು. ನಾ ಇದನ್ನು ಕೆಳಗಿಂದ ಏನು ಹಾಕತ್ತಿಲ್ಲ, ಅದು ಭಾಳ ಸಣ್ಣ ಪಾಪು ಎಲ್ಲ ನಡಿತೈತಿ.
ಈಗ ಇದನ್ನು ನಾ ಹಿಂದ್ಗಡೆ ಹಚ್ಕೋತೀನಿ ಸೆಂಟ್ರಿಗೆ, ಕರೆಕ್ಟಾಗಿ ಸೆಂಟ್ರಿಗೆ ನೋಡಿ. ಅಂದರೆ ನಾ ಅಲ್ಲಿ ಹುಕ್ ಹಚ್ಚೋಕಂತ ಕಟ್ ಮಾಡಿದ್ನಲ್ಲ, ಅದೇ ಸ್ಟ್ರೇಟಾಗಿ ಕೆಳಗಡೆ ಹಿಂಗೆ ಸ್ಟಿಚ್ ಮಾಡಿಬಿಡ್ಬೇಕು. ಅಂದ್ರೆ ಅದು ಕೈಲೇ ಹೊಲಿಗೆ ಹಾಕಿದ್ರು ನಿಲ್ಲಂಗಿಲ್ಲ, ಯಂತ್ರ ಮ್ಯಾಗನ ಹಾಕಿಬಿಡತ್ತೀನಿ ನಾನು. ಮತ್ತು ಅವ ಇದು ಹಿಂಗೆ ರೆಕ್ಕೆ ಟೈಪ್ ಮಾಡಿದ್ದೀವಲ್ಲ, ಅವತ್ರನು ಹಿಡಿದು ಹಾಕಿದ್ರೆ ಗ ಹಿಂಗೆ ಜೋತು ಬೀಳಂಗಿಲ್ಲ, ಅವು ಕರೆಕ್ಟಾಗಿ ಕೂತ್ಬಿಡ್ತಾವು. ಇದನ್ನ ಇಷ್ಟ ಆದಮೇಲೆ ಇನ್ನು ಪಿಟ್ಟಿಂಗ್ ಅಷ್ಟು ಮಾಡಿದರೆ ಇದ್ರದ್ದು ಮೇಗಿಂದು ಟಾಪದ್ದು ಮುಗೀತು. ಇದು ಕರೆಕ್ಟ್ ಕೂತೈತಿ. ಇವಾಗ ಇಲ್ಲಿ ದಂಡಿಗೆ ಹೊಲಿಗೆ ಹಾಕಿ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಪಿಟ್ಟಿಂಗ್ ಮಾಡಿದರೆ ನಮ್ದು ಲೆಹಂಗಾ ರೆಡಿ ಆಯಿತು. ಈ ಥರದ ಈ ಸಂಕ್ರಮಣಕ್ಕೆ ಅಂಥೇಳಿ ಎಳೆ ಎರಿತಾರಲ್ಲ, ಅದ್ರ ಸಲುವಾಗಿ ಸ್ಟಿಚ್ ಮಾಡಿಸಿದ್ರು ಇದನ್ನು. ಹಾಗೆ ಹಾಕೋದಕ್ಕೂ ನೋಡೋಕೆ ಇದು ಭಾಳ ಬ್ಯೂಟಿಫುಲ್ ಅನ್ನಿಸ್ತು ನನಗೆ. ಭಾಳ ಕಲರೂ ಎಷ್ಟು ನೀಟ್, ಎಷ್ಟು ಚಂದ ಕಾಣಕತ್ತಿತ್ತು. ಈ ಥರ ಇಷ್ಟ ಆಗೈತೆ ಅನ್ಕೊತೀನಿ. ಈ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆದರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಿಮ್ಗೆ ಇಷ್ಟ ಆಗಲಿಲ್ಲ ಅಂದರೆ ಡಿಸ್ಲೈಕ್ ಕೂಡ ಮಾಡ್ಬೋದು, ಏನಾದರೂ ಒಂದು ಮಾಡಿರಿ. ಓಕೆ, ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Bye friends.